Sir ನಮಸ್ತೆ ಸರ್, ನಿಮ್ಮ ಹೆಸರು?
ಈಶ್ವರಯ್ಯ.
ಈಶ್ವರಯ್ಯ ಅಂತೇಳಿ. ಸರ್, ನೀವು ಇಲ್ಲಿಗೆ ಪಿ ಡಿ ಒ ಅಧಿಕಾರಿಯಾಗಿ ಬಂದು ಎಷ್ಟು ತಿಂಗಳಾಯಿತು?
ಸರ್, ನಾನು ಗ್ರೇಡ್ ಟು ಕಾರ್ಯದರ್ಶಿ. ನನಗೆ ತಾತ್ಕಾಲಿಕವಾಗಿ ಇಲ್ಲಿಗೆ ಒಂದು ಎರಡು ತಿಂಗಳಿಗೆ ಹಾಕಿದ್ರು.
ಕಾರ್ಯದರ್ಶಿ.
ಆದರೆ ಯಾರೂ ಇಲ್ಲಿ ಪಂಚಾಯತಿ ಬರೋರಿಂದಲೇ ನಾನು ಆರು ತಿಂಗಳು ಕೆಲಸ ಮಾಡಿದೆ.
ಅಲ್ಲ ಸರ್, ಈ ಒಂದು ಈ ದುಸ್ಥಿತಿ ಆಗಿದೆ ಅಂತ ನೀವು ಅಧಿಕಾರಿಗಳಿಗೆ ಯಾವುದೇ ರೀತಿ ಆಗ್ತಕ್ಕಂಥ ಅದು ತಿಳಿಸಿಲ್ವಾ?
ಹಾಂ ಸರ್, ತಿಳಿಸಿದೆ ಸರ್, ಮಾಹಿತಿ ಹೇಳಿದೆ.
ತಿಳಿಸಿದ್ದೀರಾ? ಏನಂತ ಬಂದಿದೆ ಮಾಹಿತಿ ಅಧಿಕಾರಿಗಳಿಂದ?
ಸರ್, ಈಗ ಬೇರೆಯವ್ರನ್ನ ಹಾಕ್ತೀವಿ, ತಾತ್ಕಾಲಿಕವಾಗಿ ನಿರ್ವಹಿಸಿ ಅಂತ ಹೇಳಿದರು.
ಅಲ್ಲ ಸರ್, ಈಗ ತಾತ್ಕಾಲಿಕವಾಗಿ ಹಾಕ್ಲಿ ಏನೇ ಆಗ್ಲಿ, ಅದು ಅಧಿಕಾರ ಅಧಿಕಾರನೇ ಅಲ್ವಾ ಸರ್ ಅದು, ಸರಿನಾ?
ಹೌದು ಸರ್.
ಅಧಿಕಾರದಲ್ಲಿ ಈಗ ಈ ರೀತಿ ಒಂದು ಆಗ್ತಕ್ಕಂಥದ್ದಾಗಿದೆ. ಈಗ ಅಂಬೇಡ್ಕರ್ ಅವರ ಅವರ ಭಾವಚಿತ್ರಕ್ಕೆ ಒಂದು ಅವಮಾನ ಒಂದು ಆಗ್ತಕ್ಕಂಥ ಒಂದು ರೀತಿಯಾಗಿದೆ.
ಹ್ಞೂ ಸರ್, ಅದನ್ನು ಸರಿಪಡಿಸ್ತೀವಿ.
ಸರಿಪಡಿಸ್ತೀವಿ. ಅಲ್ಲ ಸರ್, ಮತ್ತೆ ಇಷ್ಟು ದಿವಸ ಅದನ್ನ ಏನು ಮಾಡ್ಕೊಂಡಿದ್ರಿ? ಅಲ್ಲ, ಈಗ ಯಾವುದೇ ಒಂದು ಕೇಳೋತಕ್ಕಂಥರಲ್ಲಿ ಈಗ ನಮ್ಮಂಥ ಮೀಡಿಯಾದವರೇ ಬರ್ಬೋದು ಅಥವಾ ಒಂದು ಸಂಘ ಸಂಸ್ಥೆಗಳೇ ಬರ್ಬೋದು. ಈಗ ತಹಶೀಲ್ದಾರ್ ಬಂದಿದ್ದಾರೆ.
ಸರಿಪಡಿಸ್ತೀವಿ ಸರ್, ಅದು ತಪ್ಪಾಗಿದೆ ಸರ್, ಸರಿಪಡಿಸ್ತೀವಿ.
ಓಕೆ,
ಹಾಂ, ಆಗ್ತಾ ಇದೆ.
ಸ್ಟಾರ್ಟ್. ಅಣ್ಣ, ನಿಮ್ಮ ಹೆಸರು?
ರಮೇಶ್ ಅಂತೇಳಿ, ಜೋಗಿಕೋಡಿಹಳ್ಳಿ ಗ್ರಾಮ.
ಜೋಡಿಪುರಿ. ಅಂದ್ರೆ ನೀವೀಗ ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಲಂಚ ಕೇಳಿದ್ದಾರೆ ಅಂತ ಒಂದು ಆರೋಪಣೆ ಇದೆ, ನಿಜ?
ನಿಜ ಸರ್.
ನೀವೇನಾದ್ರು ಲಂಚ ಏನಾದ್ರು ಕೊಟ್ಟಿದ್ದೀರಿ?
ಲಂಚ ನನ್ನ ಹತ್ರ ನೇರವಾಗಿ ಯಾವ ಅಧಿಕಾರಿನೂ ಕೇಳಿಲ್ಲ. ನಾನು ಒಂದು ಬಾತ್ರೂಮಿಗೆ ಒಂದು ಜಿ ಪಿ ಎಸ್ ಫೋಟೋ ಬೇಕಾಯಿತು. ಇಲ್ಲಿ ಪಿ ಡಿ ಒ ಆದಂಥ ಈಶ್ವರ ನಾಯಕ ಸರ್ಗೆ ನಾಲ್ಕು ವಾರ, ಫೋರ್ತ್ ವೀಕು, ನಾನು ಅಷ್ಟು ದಿನನೂ ಬಂದು ಕೇಳಿದೆ, ನಾಳೆ ಬರ್ತೀನಿ ನಾಡಿದ್ದು ಬರ್ತೀನಿ ಅಂತ ಹೇಳ್ತಾನೆ ಇದ್ರು, ಯಾವತ್ತೂ ಬರಲಿಲ್ಲ. ಹಿಂಗೆ ಜನಸಾಮಾನ್ಯ ಯಾರೋ ಊರಲ್ಲಿ ಒಬ್ಬ ವ್ಯಕ್ತಿ ನಿಮಗೆ ಪಿ ಡಿ ಒ ಬರ್ಬೇಕಾ ಜಿ ಪಿ ಎಸ್ ಫೋಟೋ ಕೇಳಿದ್ರೆ, ಹೌದು ಇಷ್ಟು ದಿನದಿಂದ ಅವರಿಗೋಸ್ಕರನೇ ಕಾಯ್ತಾ ಇರೋದು ಅಂದರೆ ನಾನು ಕರ್ಕೊಂಬರ್ತೀನಿ, ಒಂದು ಸಾವಿರ ರೂಪಾಯಿ ದುಡ್ಡು ಕೊಟ್ರಿ ಅಂತ. ನಾನು ಯಾವುದೇ ಅಧಿಕಾರಿ ಕೈ ಕೊಡಲಿಲ್ಲ, ಯಾರೋ ಒಬ್ಬ ಜನಸಾಮಾನ್ಯ ನನ್ನ ಹತ್ರ ಒಂದು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡೆ. ನಾನು ಬೇಕು ಅಂತ ನೀವು ಕರಪ್ಷನ್ ಕಂಡುಹಿಡಬೇಕು ಅಂತಲೇ ಮೂರು ಜನ ಜಿ ಪಿ ಎಸ್ ಫೋಟೋ ಬೇಕಂತ ಮೂರು ಸಾವಿರ ರೂಪಾಯಿ ದುಡ್ಡನ್ನು ಕೊಟ್ಟೆ ಅವರಿಗೆ. ನಾನು ಕೊಟ್ಟೆ ಐದು ನಿಮಿಷದೊಳಗಾಗಿ ನಮ್ಮ ಮನೆ ಹತ್ರ ಬಂದ್ಬಿಟ್ಟು ಪಿ ಡಿ ಒ ಆದಂಥ ಈಶ್ವರ ನಾಯ್ಕ ಅವರು ಜಿ ಪಿ ಎಸ್ ಫೋಟೋ ಕೊಟ್ಟರು. ನನ್ನ ಹತ್ರ ಜಿ ಪಿ ಎಸ್ ಫೋಟೋನೂ ಇದೆ, ದಾಖಲೆನೂ ಇದೆ. ಆ ಒಂದು ಸಾವಿರ ಕೊಟ್ಟಿದ್ದ ನಂತರನೇ ಬಂದರು. ನಾನು ಎರಡೂವರೆ ವರ್ಷದ ಹಿಂದೆ ಬಾತ್ರೂಮಿಗೆ ಬಿಲ್ ಕೊಟ್ಟಿರೋದು. ನನ್ನ ಹೆಸರನ್ನು ಕೂಡ ಇನ್ನೂ ಇವರು ದಾಖಲೆಯಲ್ಲಿ ಸೇರಿಸಿಲ್ಲ. ನಾನು ಬಿಲ್ ಕೊಟ್ಟಿರೋದಕ್ಕಾಗಲಿ, ನಾನು ಬಾ ಬಾತ್ರೂಮಿಗೆ ಒಂದು ಅಪ್ಲಿಕೇಶನ್ ಕೊಟ್ಟಿರೋದಕ್ಕಾಗಲಿ, ಅರ್ಜಿ ಕೊಟ್ಟಿರೋದಕ್ಕಾಗಲಿ ಇವ್ರು ಯಾವುದನ್ನು ಸೇರಿಸಿಲ್ಲ.
ಈಗ ನೀವು ಬಾತ್ರೂಮಿಗೆ ಅರ್ಜಿ ಅಂದ್ರೆ ಈಗ ಶೌಚಾಲಯಕ್ಕೆ ಒಂದು ಅರ್ಜಿಯನ್ನ ಕೊಟ್ಟು ಇಷ್ಟು ವರ್ಷ ಆಗಿದೆ, ಎರಡೂವರೆ ವರ್ಷ ಆಗಿದೆ.
ಎರಡೂವರೆ ವರ್ಷ ಆಗಿದೆ ಆಗಿದೆ
ಎರಡೂವರೆ ವರ್ಷದಲ್ಲಿ ಕೂಡ ಯಾವುದೇ ರೀತಿಯ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಬಂದಿಲ್ಲ.
ಒಂದು ಸಣ್ಣದಾಗಿ ಒಂದು ಇನ್ಫಾರ್ಮೇಷನ್ ತಗೊಂಡು ನನ್ನ ಹತ್ರ ಯಾವ ದಾಖಲೆನೂ ಕೇಳಿಲ್ಲ. ನಾನು ಬಂದಿಲ್ಲಿ ಖುದ್ದಾಗಿ ನಾನೇ ಹೇಳಿದ್ರು, ನಿಮ್ದು ಆಧಾರ್ ಕಾರ್ಡ್ ಆಗಲಿ ಮತ್ತೊಂದು ಏನು ಡಾಕ್ಯುಮೆಂಟ್ ಬೇಕು, ನೆಸೆಸರಿ ಡಾಕ್ಯುಮೆಂಟು, ಅದನ್ನು ಯಾವುದನ್ನು ನನ್ನ ಹತ್ರ ಕೇಳಿಲ್ಲ. ಆಗಿದೆ, ಬರುತ್ತೆ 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 ಅಂತೇಳಿ. ಲಾಸ್ಟ್ ಟೈಮ್ ಒಂದು ಗ್ರಾಮ ಸಭೆ ಮೀಟಿಂಗ್ ನಡೀತು. ಅಲ್ಲಿ ನಾನು ನನ್ನ ಅರ್ಜಿ ಎಲ್ಲ ಕೊಟ್ಬಿಟ್ಟು ನಂದು ಯಾಕೆ ಆಗಿಲ್ಲ ಅಂತ ಹೇಳಿದ ನಂತರ ಈಗ ರೀಸೆಂಟಾಗಿ ಬಂದಿದ್ದ ಅಧ್ಯಕ್ಷರು ಮತ್ತೊಬ್ಬರು ಉಪಾಧ್ಯಕ್ಷ ಯಾರೋ, ಇಲ್ಲ ಸರ್ ಇದನ್ನು ಮಾಡ್ಕೊತೀನಿ ಅಂದರು. ನಾನು ಜೋರು ಧ್ವನಿಲಿ ಕೇಳ್ಬಿಟ್ಟು ಆರ್ ಐ ಮತ್ತು ವಿ ಎ ಪ್ರತಿಯೊಬ್ಬರು ಇದ್ದಾಗ ಆ ಅಧಿಕಾರಿಗಳ ಮುಂದೆ ಪ್ರಶ್ನೆ ಕೇಳಿದ ನಂತರ ನನಗೆ ಫೋನ್ ಮಾಡಿಬಿಟ್ಟು ಆಧಾರ್ ಕಾರ್ಡು ಎಂತ ರೇಷನ್ ಕಾರ್ಡು ಕೇಳಿದ್ರು. ಸೊ ಅವತ್ತು ನಾನು ಪ ಇಲ್ಲಿಗೆ ಬಂದ್ಬಿಟ್ಟು ಸಾಫ್ಟ್ ಕಾಪಿ ನನಗೆ ವಾಟ್ಸಪ್ ಮಾಡಿದ್ದೆ. ಹಾರ್ಡ್ ಕಾಪಿ ಕೊಡೋದಕ್ಕೆ ಬಂದಿದ್ದ ದಿನ ಅವತ್ತು ಕೇಳ್ತಾ ನೋಡ್ತಾ ಇದ್ದೀನಿ ಸಿಸ್ಟಮ್ ಇನ್ನೂ ಅಪ್ಲೋಡೇ ಮಾಡಿಲ್ಲ ಅವ್ರ ನನ್ನ ಸಿಸ್ಟಮಿಗೆ. ಎರಡೂವರೆ ವರ್ಷದಿಂದ ಏನು ಮಾಡಿದ್ರು? ನನ್ನ ಎದುರಿಗೆ ಯಾರೋ ಒಬ್ಬ ಸ್ಥಳೀಯರಿಗೆ ಕೊಟ್ಟಿಗೆ ಮನೆ ಆಗಿಲ್ಲ, ಅವರಿಗೆ ಕೊಟ್ಟಿಗೆ ಮನೆಗೆ ಅವರು ಅರ್ಜಿ ಹಾಕಿದರೆ ಕೊಟ್ಟಿಗೆ ಮನೆ ಆಗಿದೆ. ಸಿಕ್ಸ್ ಮಂತಲ್ಲಿ ಕೊಟ್ಟಿಗೆ ಮನೆ ಆಗಿದೆ, ಎಲ್ಲದಾಗಿದೆ, ಅವನು ಲೋನು ದುಡ್ಡು ತಗೊಂಡಾಯ್ತು, ತಿಂದಾಯಿತು. ಸೊ ಅದನ್ನು ನನಗೆ ಯಾಕೆ ಅಂತ ಕೇಳ್ತಿಲ್ಲ. ಬಟ್ ಅವ್ನು ಕೊಟ್ಟಿಗೆ ಮನೆ ಕಟ್ಟಿಲ್ಲ, ಇವ್ರಿಗೆ ಅಧಿಕಾರಿಗಳಿಗೆ ಗೊತ್ತಿರಲ್ವಾ? ಜಿ ಪಿ ಎಸ್ ಕೊಟ್ಟೆ
ಅಂದ್ರೆ ಅರ್ಜಿ ಕೊಟ್ಟವರಿಗೆ ಇಲ್ಲಿ ಯಾವುದೇ ರೀತಿಯ ಆಗ್ತಕ್ಕಂಥದ್ದು.
ಇಲ್ಲ, ದುಡ್ಡು ಕೊಟ್ಟರೆ ಕೆಲಸ ಆಗುತ್ತೆ.
ಹಾ,
ಇಲ್ಲಿ ನೀನು ಮಾಡಿದ್ಯೋ, ನೀನು ಬಾತ್ರೂಮ್ ಕಟ್ಟಿದ್ಯೋ ಬಿಟ್ಟಿದ್ಯೋ ಇಲ್ಲಿ ಕೇಳಲ್ಲ. ನೀವು ಇಲ್ಲಿ ದುಡ್ಡು ಕೊಟ್ಟರೆ ನೀನು ಬಾತ್ರೂಮ್ ಕಟ್ಟಿದ್ರು ಕಟ್ಟಿದ್ರು ಇಲ್ಲಿ ಬಾತ್ರೂಮಿಗೆ ಬಿಲ್ ಆಗುತ್ತೆ. ನೀನು ಎಲ್ಲ ಡಾಕ್ಯುಮೆಂಟ್ ದಾಖಲೆಗಳನ್ನ ಒದಗಿಸ್ಬಿಟ್ಟು ನಾನು ನ್ಯಾಯವಾಗಿ ನಾನು ದುಡ್ಡು ಕೊಡಲ್ಲ, ನನಗೆ ಈ ಥರ ಅರ್ಜಿ ಹಾಕಿದ್ದೀನಿ, ನನಗೆ ಇದಕ್ಕೆ ಮಾಡ್ಕೊಂಡು ಕೊಡಿ ಅಂದರೆ ಇಲ್ಲಿ ಯಾವುದೇ ಪ ಯಾವುದು ಒಂದು ಉತ್ತರನೂ ಸಿಗಲ್ಲ. ಮಾಡ್ತೀವಿ ಅನ್ನೋ ಆಶ್ವಾಸನೆ ಬಿಟ್ಟರೆ ಒಂದು ಕೆಲಸನೂ ಆಗಿಲ್ಲ.
ಸಮಣ ಸಮಣ ಒಂದು ನಿಮಿಷ ಮಾಡ್ತೀನಿ ಇರು, ಇಲ್ಲಿ ಅಂಬೇಡ್ಕರ್ ಭವನದಲ್ಲಿದ್ದೀನಿ, ಮಾಡಿ.
ದಾಖಲೆನೇ ಹಿಡ್ಕೊಳಲ್ಲ ಅವ್ರದ್ದು. ಅದೇ ನೀನು ಬಂದಿದ್ದ ಬಿಲ್ಲಲ್ಲಿ ಅರ್ಧ ದುಡ್ಡು ಕೊಡ್ತೀವಿ ಅಂದರೆ ಮೂರು ದಿನದೊಳಗೆ ನಿಮಗೆ ದುಡ್ಡು ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಎಲ್ಲ ಕರಪ್ಷನ್ನೇ ನಡೀತಾ ಇರೋದು. ನಾನು ಪ್ರತಿ ಸಲನೂ ಹೇಳಿದೆ, ನೇರವಾಗಿ ಇಂಥ ಅಧಿಕಾರಿನೇ ಕರೆದು ಅಂತ ನೇರವಾಗಿ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದೀನಿ. ಅಧಿಕಾರಿಗೆ ದುಡ್ಡು ಕೊಟ್ಟಿಲ್ಲ, ಆದರೆ ಅಧಿಕಾರಿ ಅಸಿಸ್ಟೆಂಟು ಮತ್ತೊಬ್ಬರ ಗೊತ್ತಿಲ್ಲ. ಅವರು ಅವ್ರು ಬಂದು ನನಗೆ ನಿಮಗಿಂಥ ಅಧಿಕಾರಿ ಬೇಕು ಅಂದರೆ ಇಷ್ಟು ದುಡ್ಡಾಗುತ್ತೆ, ಕರ್ಕೊಂಬರ್ತೀನಿ ಅಂದರು. ನಾನು ದುಡ್ಡು ಕೊಟ್ಟಿದ ನಂತರ ವಿತಿನ್ ಫೈವ್ ಮಿನಿಟ್ಸಲ್ಲಿ ನಮ್ಮ ಜೊತೆ ಬಂದರೆ. ನಾನು ಕಂದಾಯ ಕಟ್ಟಿಲ್ಲ ಅಂತ ನೋಟಿಸ್ ಕೊಡೋದಕ್ಕೆ ಪಿ ಡಿ ಒ ಒಬ್ಬರು ಅಧಿಕಾರಿ ಮತ್ತು ಇನ್ನೊಬ್ಬರು ಆರಕ್ಷಕ ಸಿಬ್ಬಂದಿನ ಕರ್ಕೊಂಬಂದು ನೋಟಿಸಿಗೆ ಸೈನ್ ಮಾಡಿಸ್ಕೊಂಡ್ರೆ ನಾನು ದುಡ್ಡು ಕೊಟ್ಟಿಲ್ಲ ಅಂತೇಳಿ. ಬಟ್ ನಾನು ದುಡ್ಡು ನನಗೆ ದುಡ್ಡು ಕೊಟ್ಟಿಲ್ಲ ಅನ್ನೋದ ಕೇಳಕ್ಕೆ ಬಂದರೆ ದೌರ್ಜನ್ಯ ಅಷ್ಟೇ ಬರುತ್ತೆ. ಈ ವರ್ಷ ಎಲ್ಲ ಮುಂದಿನ ವರ್ಷ ಬರುತ್ತೆ, ದೌರ್ಜನ್ಯದಿಂದ ಹೇಳಿ ಕಳಿಸ್ತಾ ಇದ್ದಾರೆ ಹೊರತು ಯಾವತ್ತೂ ನನಗೆ ಸಮಕ್ಷ ಏನೋ ನನಗೆ ಒಂದು ಸಮಕ್ಷಪವಾದ ಉತ್ತರನ ಯಾವುದೇ ಕಾರಣಕ್ಕೂ ಈ ಅಧಿಕಾರಿಗಳು ನೀಡಿಲ್ಲ. ಇಲ್ಲಿ ನಡೀತಿರೋದೇ ಭ್ರಷ್ಟಾಚಾರ.
ಅಂದ್ರೆ ಈ ವಿಚಾರ ಎಲ್ಲ ಇಲ್ಲಿ ನಡೀತಾ ಇರ್ತಕ್ಕಂಥ ವಿಚಾರ ಎಲ್ಲ, ಅಥವಾ ನೀವು ಮೇಲಿರ್ತಕ್ಕಂಥ ಅಧಿಕಾರಿ ತಹಶೀಲ್ದಾರ್ ಆಗ್ಬೋದು, ಅವ್ರು ಯಾರಿಗೂ ಕೂಡ ತಿಳಿಸಿಲ್ವಾ ನೀವು?
ಈಗ ನಾನು ಇವಾಗ ಎ ಸಿ ಮತ್ತು ತಹಶೀಲ್ದಾರ್ ತಹಶೀಲ್ದಾರಿಗೆ ಎ ಸಿಗೆ ಮತ್ತು ಎ ಡಿಗೆ ಇವಾಗ ಈಗ ಒಂದು ಆಲ್ಮೋಸ್ಟ್ ಒಂದು ಒನ್ ಮಂತಿಂದ ಈಗ ಎಲ್ಲ ದಾಖಲೆಗಳನ್ನ ಒದಗಿಸ್ಬಿಟ್ಟು ಇದಕ್ಕೆ ಏನು ಕ್ರಮ ಬೇಕೋ ತಗೊಳ್ರಿ ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ಏನೇನು ಮೇಲಧಿಕಾರಿಗೆ ಲೆಟ್ರ್ ಕೊಡಬೇಕು, ಅವ್ರು ತಪ್ಪಿದ್ದು ಆಗಿರೋದನ್ನೆಲ್ಲ ದಾಖಲೆ ಬೇಕಾಗಿತ್ತು.
ಎ ಸಿ ಅವರಿಗೆ, ತಹಸೀಲ್ದಾರಿಗೆ?
ಇಲ್ಲಿವರೆಗೂ ನಡೆದಿರೋದನ್ನ ಇವರು ಸುಳ್ಳು ಅಂತ ವಾದ ಮಾಡ್ತಿದ್ರು. ನಾನು ದಾಖಲೆ ಎಲ್ಲ ಸಂಗ್ರಹ ಮಾಡೋಕ್ಕೆ ಇಷ್ಟು ಟೈಮ್ ಆಯಿತು. ನಾನು ದಾಖಲೆ ಎಲ್ಲ ಸಂಗ್ರಹ ಮಾಡಿಬಿಟ್ಟು ಈಗ ಕೊಟ್ಟಿದ್ದೇನೆ ಮೇಲಧಿಕಾರಿಗೆ. ಸೊ ಅವ್ರು ಏನು ಕ್ರಮ ಕೈಗೊಳ್ತಾರೆ ಅಂತ ಕಾದು ನೋಡ್ಬೇಕಷ್ಟೇ. ಇನ್ನೂ ಯಾರೂ ತಗೊಂಡಿಲ್ಲ ಕ್ರಮನ.
ಹಾಂ
ಕ್ರಮ ಏನು ತಗೊಂತಾರೆ ಅಂತ ಕಾದು ನೋಡ್ಬೇಕು. ದಾಖಲೆ ಸಮೇತ ನಾನು ಕರಪ್ಷನ್ ಮಾಡಿರೋದನ್ನ ಸೇ ನೇರವಾಗಿ ಕೊಟ್ಟಿದ್ದೀನಿ, ದಾಖಲೆ ಸಮೇತನೇ ಅವ್ರಿಗೆ ದುಡ್ಡು ಕೊಟ್ಟಿರೋದನ್ನ.
ಹ್ಞೂ
ಬಟ್ ಇನ್ನೂ ಯಾರು ಅಧಿಕಾರಿ ಏನು ಕ್ರಮ ತಗೊಂಡಿಲ್ಲ, ತಗೊಂತಾರೋ ಇಲ್ಲ ಕಾದು ನೋಡ್ತಾ ಇದ್ದೀನಿ ನಾನು.
ಹಾಂ ಇವಾಗ.
Okay sir, thank you.